ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ನಿಮ್ಗೊಂದು ವಿಷಯ ಗೊತ್ತಾ? ಭಾರತಕ್ಕೆ ಅಂದ್ರೆ ನಮ್ಮ ಇಂಡಿಯಾಗೆ ಹಿಂದೂ ಮಹಾಸಾಗರದಲ್ಲಿ ಅಲ್ಲ, ಬದಲಾಗಿ ಮಧ್ಯ ಏಷ್ಯಾದ ಆಳದಲ್ಲಿ ಒಂದು ಕಾಲದಲ್ಲಿ ಒಂದು ಪೂರ್ಣ ಪ್ರಮಾಣದ ವಿದೇಶಿ ಸೇನಾ ನೆಲೆ ಇತ್ತು. ಹೌದು, ನೀವು ಕೇಳಿದ್ದು ನಿಜ. ನಮ್ಮ ಭಾರತೀಯ ವಾಯುಸೇನೆ ಪಾಕಿಸ್ತಾನದ ಗಡಿಯಿಂದ ಕೇವಲ ಕೆಲವೇ ನೂರು ಕಿಲೋಮೀಟರ್ ದೂರದಲ್ಲಿ ತಜಕಿಸ್ತಾನದ ಆಯ್ನಿ ಅಥವಾ ಗಿಸ್ಸಾರ್ ವಾಯುನೆಲೆಯನ್ನ ನಿರ್ಮಿಸಲಾಗಿತ್ತು. ಆದರೆ ಈಗ ಆ ಅಧ್ಯಾಯ ಸದ್ದಿಲ್ಲದೆ ಮುಗಿದು ಹೋಗಿದೆ. ಭಾರತ ಆ ಅತ್ಯಂತ ಆಯಕಟ್ಟಿನ ವಾಯುನೆಲೆಯಿಂದ ತನ್ನ ಎಲ್ಲ ಕಾರ್ಯಾಚರಣೆಗಳನ್ನ ಸಂಪೂರ್ಣವಾಗಿ ಹಿಂಪಡೆದಿದೆ. ಇದು ಒಂದೇ ಒಂದು ದೊಡ್ಡ ಪ್ರಶ್ನೆಯನ್ನ ಹುಟ್ಟಿ ಹಾಕ್ತಾಗಿದೆ. ಪಾಕಿಸ್ತಾನದ ಮೇಲೆ ಇಷ್ಟು ದೊಡ್ಡ ಹಿಡಿತ ಸಾಧಿಸಬಹುದಾಗಿದ್ದ ಈ ಜಾಗವನ್ನ ಭಾರತ ಯಾಕೆ ಬಿಟ್ಕೊಡ್ತು? ಇಲ್ಲಿಂದ ನೋಡಿ ಕತೆ ಶುರುವಾಗುತ್ತೆ. ಭಾರತ ಆಯ್ನಿ ನೆಲೆಯನ್ನ ತ್ಯಜಿಸ್ತಾ ಇದು ನಮ್ಮ ಕಾರ್ಯತಂತ್ರದ ಬದಲಾವಣೆಯ ಅಥವಾ ನಾವು ಮಾಡಿದ ಅತಿ ದೊಡ್ಡ ಪ್ರಮಾದವ? ಸ್ನೇಹಿತರೆ, ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಇದೆ. ಅಫ್ಘಾನಿಸ್ತಾನದ ತಾಲಿಬಾನ್ ಕಾಬೂಲ್ ಬಳಿಯ ದೈತ್ಯ ಬಗ್ರಾಮ್ ಏರ್ಬೇಸ್ ಅನ್ನ ಭಾರತಕ್ಕೆ ಬಳಸಲು ಕೊಡಬಹುದು ಎಂಬ ವದಂತಿಗಳು ಹರಿದಾಡ್ತಾಗಿವೆ. ಆದರೆ ಇದರಲ್ಲಿ ಸತ್ಯವೆಷ್ಟು? ಆದರೆ ನಿಮಗೆ ಗೊತ್ತಾ, ಆಯ್ನಿ ನೆಲೆಯನ್ನ ಕಳೆದುಕೊಂಡ್ರೂ ಇವತ್ತಿಗೂ ಭಾರತವು ಒಂಬತ್ತು ಬೇರೆ ಬೇರೆ ಸಾಗರೋತ್ತರ ಸ್ಥಳಗಳಲ್ಲಿ ತನ್ನ ಮಿಲಿಟರಿ ಉಪಸ್ಥಿತಿಯನ್ನ ಹೊಂದಿದೆ. ಹೌದು, ಒಂಬತ್ತು. ಅವು ಯಾವುವು ಅಂತ ಕೆಲವೇ ನಿಮಿಷಗಳಲ್ಲಿ ಹೇಳ್ತೀನಿ. ಆದರೆ ಇದೆಲ್ಲಕ್ಕಿಂತ ಮುಖ್ಯವಾದದ್ದು, ಆಯ್ನಿ ನೆಲೆಯನ್ನ ಕಳೆದುಕೊಂಡ ನಂತರ ಭಾರತ ಒಂದು ಹಿಡನ್ ವಾರ್ ಪ್ಲಾನ್ ಅನ್ನ ಸಿದ್ಧಪಡಿಸಿದೆ. ಇದು ಮೋದಿ ಸರ್ಕಾರದ ಹೊಸ ಮಿಲಿಟರಿ ಮಾಸ್ಟರ್ ಪ್ಲಾನ್. ಇದು ಪಾಕಿಸ್ತಾನ ಮತ್ತು ಚೀನಾದ ನಿದ್ದೆಗೆಡಿಸಿರೋದು ಸುಳ್ಳಲ್ಲ. ಹಾಗಾದ್ರೆ ಈ ನಿಜವಾದ ಕತೆಯೇನು? ಬನ್ನಿ ಇದೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಆಯ್ನಿ ಭಾರತದ ಕಳೆದು ಹೋದ ಕಿರೀಟ. ಮೊದಲಿಗೆ ಈ ಆಯ್ನಿ ಏರ್ಬೇಸ್ ಕತೆ ಏನು ಅಂತ ನೋಡೋಣ. ಒಂದು ಕಾಲದಲ್ಲಿ ಇದು ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಚೀನಾದ ಗಡಿಭಾಗದಲ್ಲಿರುವ ಭಾರತದ ಅತ್ಯಂತ ಶಕ್ತಿಶಾಲಿ ಮಿಲಿಟರಿ ತಾಣವಾಗಿತ್ತು. ಯಾಕೆ ಯೋಚನೆ ಮಾಡಿ. ಒಂದು ವೇಳೆ ಪಾಕಿಸ್ತಾನದೊಂದಿಗೆ ಯುದ್ಧವಾದರೆ ಭಾರತವು ತನ್ನ ಪಶ್ಚಿಮ ಕಡೆಯಿಂದ ಅಂದ್ರೆ ರಾಜಸ್ಥಾನ್ ಮತ್ತು ಪಂಜಾಬ್ ಮಾತ್ರವಲ್ಲ, ಉತ್ತರದಿಂದ ತಜಕಿಸ್ತಾನದಿಂದ ಕೂಡ ದಾಳಿ ಮಾಡಬಹುದಾಗಿತ್ತು. ಅಕ್ಷರಶಃ ಪಾಕಿಸ್ತಾನವನ್ನ ಸ್ಯಾಂಡ್ವಿಚ್ ಮಾಡುವ ಪ್ಲಾನ್ ಇದಾಗಿತ್ತು. ಹಾಗಾದ್ರೆ ಇಷ್ಟು ಪವರ್ಫುಲ್ ಬೇಸ್ ಅನ್ನ ನಾವು ಯಾಕೆ ಖಾಲಿ ಮಾಡಿದ್ವು? ಇಲ್ಲಿಂದಲೇ ಅಸಲಿ ಆಟ ಶುರುವಾಗಿತ್ತು. ವರದಿಗಳ ಪ್ರಕಾರ ಈ ಒಪ್ಪಂದ ಮುಗಿದ ನಂತರ ತಜಕಿಸ್ತಾನ್ ಸರ್ಕಾರ ಅದನ್ನ ನವೀಕರಿಸಲು ನಿರಾಕರಿಸಿತು. ಯಾಕಂದ್ರೆ ನಮ್ಮದೇ ಬಲವಾದ ಮಿತ್ರ ರಾಷ್ಟ್ರವಾದ ರಷ್ಯಾ ಮತ್ತು ಜೊತೆಗೆ ಚೀನಾದ ಒತ್ತಡದಿಂದ. ಹೌದು, ರಷ್ಯಾ ಮಧ್ಯ ಏಷ್ಯಾವನ್ನ ತನ್ನ ಸ್ವಂತ ಹಿತ್ತಲು ಅಂತ ಪರಿಗಣಿಸ್ತಾಗಿದೆ. ಅಲ್ಲಿ ಬೇರೆ ಯಾರ ಸೇನೆಯೂ ಇರಬಾರದು ಎಂಬುದು ಅವರ ಇಚ್ಛೆಯಾಗಿದೆ. ಮತ್ತೊಂದೆಡೆ ಚೀನಾದ ಮಹತ್ವಾಕಾಂಕ್ಷೆಯ ಬೆಲ್ಟ್ ಅಂಡ್ ರೋಡ್ ಯೋಜನೆಗೆ ತಜಕಿಸ್ತಾನ್ ಬಹಳ ಮುಖ್ಯ. ಭಾರತೀಯ ಸೇನೆ ಅಲ್ಲಿರೋದು ಅವರಿಗೆ ಇಷ್ಟವಿರಲಿಲ್ಲ. ಹಾಗಾಗಿ ಭಾರತ ಅಲ್ಲಿಂದ ಹೊರಬರಬೇಕಾಯ್ತು. ಆದರೆ ಈ ಕಥೆಯಲ್ಲಿ ಒಂದು ಶಾಕಿಂಗ್ ವಿಷಯ ಇದೆ.
ಭಾರತ ಈ ನೆಲೆಯನ್ನ ಸಂಪೂರ್ಣವಾಗಿ ಖಾಲಿ ಮಾಡಿದ್ದು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ಮೂರರ ಅವಧಿಯಲ್ಲಿ. ಆದರೆ ಈ ವಿಷಯ ಇಷ್ಟು ದಿನ ರಹಸ್ಯವಾಗಿತ್ತು. ಈಗಷ್ಟೇ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇದು ಸಾರ್ವಜನಿಕವಾಗಿ ಚರ್ಚೆಯಾಗ್ತಾ ಇದೆ. ಯಾಕೆ ಇಷ್ಟು ರಹಸ್ಯ ಅಂದ್ರೆ ಇದು ನಿಜಕ್ಕೂ ಒಂದು ದೊಡ್ಡ ಪ್ರಮಾದವ ಅಂತ ನೀವು ಕೇಳಬಹುದು. ಕಾಂಗ್ರೆಸ್ ಸೇರಿದಂತೆ ವಿರೋಧ ಪಕ್ಷಗಳು ಇದು ಭಾರತದ ವ್ಯೂಹಾತ್ಮಕ ಸೋಲು ಅಂತ ಕರಿತಾ ಇದ್ದಾವೆ. ಇದನ್ನ ಅರ್ಥ ಮಾಡ್ಕೊಳ್ಳೋಕ್ಕೂ ಮುಂಚೆ ನಾವು ಆಯ್ನಿ ಬೇಸ್ನ ಇತಿಹಾಸವನ್ನ ತಿಳ್ಕೋಬೇಕಾಗತ್ತೆ. ನಾವು ಮೊದಲು ಅಲ್ಲಿಗೆ ಯಾಕೆ ಹೋದ್ವಿ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯವಾಗುತ್ತೆ. ಕತೆ ಶುರುವಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದ ನಂತರ. ಆ ಯುದ್ಧ ನಮಗೆ ನಮ್ಮಲ್ಲಿನ ಇಂಟೆಲಿಜೆನ್ಸ್ ಅಂಡ್ ಸರ್ವೈಲೆನ್ಸ್ನಲ್ಲಿ ಗಂಭೀರ ಲೋಪಗಳಿವೆ ಅಂತ ತೋರಿಸ್ಕೊಡ್ತು. ಆಗ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಭಾರತದ ಶಕ್ತಿಯನ್ನ ನಮ್ಮ ಗಡಿಗಳನ್ನ ಮೀರಿ ವಿಸ್ತರಿಸಬೇಕು ಅಂತ ನಿರ್ಧರಿಸ್ತು. ಆಯ್ನಿ ವಾಯುನೆಲೆ ಆಗ ಸೋವಿಯತ್ ಯುಗದಲ್ಲಿ ಪಾಳು ಬಿದ್ದ ಸ್ಥಿತಿಯಲ್ಲಿತ್ತು. ಭಾರತ ಅದನ್ನ ಮತ್ತೆ ಜೀವಂತಗೊಳಿಸಲು ನಿರ್ಧಾರವನ್ನ ಮಾಡ್ತು. ವರದಿಗಳ ಪ್ರಕಾರ ಭಾರತ ಈ ವಾಯುನೆಲೆಯನ್ನ ಆಧುನೀಕರಣಗೊಳಿಸಲು ಸುಮಾರು ನೂರು ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ಎಂಟುನೂರು ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಹೂಡಿಕೆಯನ್ನ ಮಾಡ್ತು. ಅಲ್ಲಿನ ರನ್ವೇಯನ್ನ ಮೂರು ಸಾವಿರದ ಇನ್ನೂರು ಮೀಟರ್ಗಳಿಗೆ ವಿಸ್ತರಿಸಲಾಯಿತು. ಇದರಿಂದ ನಮ್ಮ ಅತಿದೊಡ್ಡ ಮಿಲಿಟರಿ ವಿಮಾನಗಳು ಕೂಡ ಅಲ್ಲಿ ಇಳಿಯಬಹುದಾಗಿತ್ತು. ಹ್ಯಾಂಗರ್ಗಳು, ರಿಪೇರಿ ಸೌಲಭ್ಯಗಳು ಎಲ್ಲವನ್ನೂ ಸಹ ನಿರ್ಮಿಸಲಾಗಿತ್ತು. ಒಂದು ಕಾಲದಲ್ಲಿ ನಮ್ಮ Sukhoi thirty M K I fighter ಜೆಟ್ಗಳು ಮತ್ತು ಎಂಐ ಸೆವೆಂಟೀನ್ ಹೆಲಿಕಾಪ್ಟರ್ಗಳು ಅಲ್ಲಿ ಬೀಡು ಬಿಟ್ಟಿದ್ವು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಫ್ಘಾನಿಸ್ತಾನದಿಂದ ತಾಲಿಬಾನ್ ವಶಪಡಿಸಿಕೊಂಡಾಗ ಅಲ್ಲಿಂದ ನಮ್ಮ ನಾಗರಿಕರನ್ನ ಮತ್ತು ಅಧಿಕಾರಿಗಳನ್ನ ಸ್ಥಳಾಂತರಿಸಲು ಇದೇ ಆಯ್ನಿ ಏರ್ಬೇಸ್ ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಆದರೆ ಈಗ ಆ ಹೂಡಿಕೆ, ಆ ವ್ಯೂಹಾತ್ಮಕ ಲಾಭ ಎಲ್ಲವೂ ನಮ್ಮ ಕೈತಪ್ಪಿ ಹೋಗಿದೆ. ಭಾರತ ನಿರ್ಗಮಿಸಿದ ನಂತರ ರಷ್ಯಾ ಪಡೆಗಳು ಆ ನೆಲೆಯನ್ನ ವಶಪಡಿಸಿಕೊಂಡಿವೆ ಅಂತ ವರದಿಗಳು ಹೇಳ್ತಾ ಇವೆ. ಸ್ನೇಹಿತರೆ, ಆಯ್ನಿ ಹೋಯ್ತು ಸರಿ, ಹಾಗಾದ್ರೆ ಅದರ ಬದಲಿಗೇನು? ಅಲ್ಲೇ ಬಗ್ರಾಮ್ ಏರ್ಬೇಸ್ ಸುತ್ತಲಿನ ವದಂತಿಗಳು ಹುಟ್ಕೊಂಡ್ವು. ಅಮೆರಿಕನ್ನರು ಬಿಟ್ಟು ಹೋದ ಅಫ್ಘಾನಿಸ್ತಾನದ ಬೃಹತ್ ಬಗ್ರಾಮ್ ನೆಲೆಯನ್ನ ಭಾರತಕ್ಕೆ ಬಳಸಲು ತಾಲಿಬಾನ್ ಅನುಮತಿ ನೀಡಬಹುದು ಅಂತ ಮಾಧ್ಯಮಗಳಲ್ಲಿ ದೊಡ್ಡ ಸುದ್ದಿ ಆಯಿತು. ಆದ್ರೆ ಈ ಸುದ್ದಿ ಸಂಪೂರ್ಣವಾಗಿ ಸುಳ್ಳಾಗಿತ್ತು. ಇತ್ತೀಚೆಗೆ ತಾಲಿಬಾನ್ನ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಕಿ ದೆಹಲಿಗೆ ಬಂದಿದ್ದಾಗ ಸ್ಪಷ್ಟವಾಗಿ ಹೇಳಿದ್ದಾರೆ, ಬಗ್ರಾಮ್ ನೆಲೆಯನ್ನ ಯಾವುದೇ ವಿದೇಶಿ ಪಡೆಗೆ ನೀಡುವ ಪ್ರಶ್ನೆಯೇ ಇಲ್ಲ. ಅಷ್ಟೇ ಅಲ್ಲ, ಅಮೆರಿಕ ಮತ್ತೆ ಬಗ್ರಾಮ್ಗೆ ಬರಲು ಪ್ರಯತ್ನಿಸ್ತಾ ಇದೆ ಎಂಬ ವರದಿಗಳ ವಿರುದ್ಧ ಭಾರತ, ರಷ್ಯಾ ಮತ್ತು ಚೀನಾ ಕೂಡ ಜಂಟಿಯಾಗಿ ವಿರೋಧವನ್ನ ವ್ಯಕ್ತಪಡಿಸಿವೆ. ಹಾಗಾದ್ರೆ ಆಯ್ನಿ ಕೂಡ ಇಲ್ಲ, ಬಗ್ರಾಮ್ ಕೂಡ ಇಲ್ಲ. ಸೊ ಭಾರತ ಈಗ ಏನ್ ಮಾಡುತ್ತೆ? ಇಲ್ಲೇ ಇದೆ ನೋಡಿ ಮೋದಿ ಸರ್ಕಾರದ ಅಸಲಿ ಮಾಸ್ಟರ್ ಪ್ಲಾನ್. ಇದು ಪಾಕಿಸ್ತಾನ ಮತ್ತು ಚೀನಾವನ್ನ ನಿಜವಾಗಿಯೂ ಬೆಚ್ಚಿ ಬೀಳಿಸ್ತಾ ಇದೆ. ಭಾರತದ ಹೊಸ ಮಿಲಿಟರಿ ಸಿದ್ಧಾಂತ ಸಂಪೂರ್ಣವಾಗಿ ಬದಲಾಗಿದೆ. ಆಯ್ನಿ ನೆಲೆಯು ಭೂಮಿಯ ಮೇಲಿತ್ತು. ಅದು ರಾಜಕೀಯವಾಗಿ ಅಸ್ಥಿರವಾದ ಮತ್ತು ರಷ್ಯಾ ಚೀನಾದ ಹಿಡಿತದಲ್ಲಿರುವ ಪ್ರದೇಶದಲ್ಲಿತ್ತು.
ಅಲ್ಲಿನ ನಷ್ಟದ ನಂತರ ಭಾರತ ತನ್ನ ಗಮನವನ್ನ ಸಂಪೂರ್ಣವಾಗಿ ಸಮುದ್ರದ ಕಡೆಗೆ, ಅಂದ್ರೆ ಹಿಂದೂ ಮಹಾಸಾಗರದ ಮೇಲೆ ಪ್ರಾಬಲ್ಯವನ್ನ ಸಾಧಿಸೋದರ ಕಡೆಗೆ ಸ್ಥಳಾಂತರಿಸಿದೆ. ಯಾಕೆ ಅಂದ್ರೆ ಚೀನಾದ ಎಂಬತ್ತು ಪರ್ಸೆಂಟಕ್ಕೂ ಹೆಚ್ಚು ತೈಲ ಆಮದುಗಳು ಹಿಂದೂ ಮಹಾಸಾಗರದ ಮೂಲಕವೇ ಹೋಗಬೇಕು. ಈ ಜಲಮಾರ್ಗಗಳನ್ನ ಯಾರು ನಿಯಂತ್ರಿಸ್ತಾರೋ ಅವರೇ ಏಷ್ಯಾದ ನಿಜವಾದ ಶಕ್ತಿಶಾಲಿ. ಈ ಹೊಸ ಮಾಸ್ಟರ್ ಪ್ಲಾನ್ನಲ್ಲಿ ಎರಡು ಭಾಗಗಳಿವೆ. ಮೊದಲನೇದು ಸಾಗರೋತ್ತರ ಸ್ನೇಹಿ ನೆಲೆಗಳು, ಇನ್ನು ಎರಡನೇದು ಭಾರತದ ಸ್ವಂತ ಮುಳುಗಲಾಗದ ವಿಮಾನ ವಾಹಕ ನೌಕೆಗಳು. ಸ್ನೇಹಿತರೆ, ನಿಮಗೆ ಗೊತ್ತಾ, ಭಾರತಕ್ಕೆ ಈಗಲೂ ಕೂಡ ಒಂಬತ್ತು ಸಾಗರೋತ್ತರ ಸ್ಥಳಗಳಲ್ಲಿ ಮಿಲಿಟರಿ ಉಪಸ್ಥಿತಿ ಇದೆ. ಆದರೆ ಇವು ಆಯ್ನಿ ತರದ ಹಾರ್ಡ್ ಬೇಸ್ಗಳಲ್ಲ, ಬದಲಿಗೆ ಸಾಫ್ಟ್ ಬೇಸ್ಗಳು. ಮೊದಲನೇದು ಮಾರಿಷಿಯಸ್ ಅಥವಾ ಆಗಲೇಗಾ ದ್ವೀಪಗಳು. ಇದು ಅತ್ಯಂತ ರಹಸ್ಯಮಯ ಮತ್ತು ಪ್ರಮುಖ ಸ್ಥಳ. ಮಾರಿಷಸ್ನ ಆಗಲೇಗಾ ಎಂಬ ಪುಟ್ಟ ದ್ವೀಪದಲ್ಲಿ ಭಾರತ ಒಂದು ಬೃಹತ್ ಮೂಲಸೌಕರ್ಯವನ್ನ ನಿರ್ಮಿಸಿದೆ. ಇತ್ತೀಚೆಗೆ ಅಂದ್ರೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಿಎಂ ಮೋದಿ ಮತ್ತು ಮಾರಿಷಿಯಸ್ನ ಪ್ರಧಾನಿ ಜಂಟಿಯಾಗಿ ಹೊಸ ಏರ್ ಸ್ಟ್ರಿಪ್ ಮತ್ತು ಜೆಟ್ಟಿಯನ್ನ ಉದ್ಘಾಟಿಸಿದ್ರು. ಅಧಿಕೃತವಾಗಿ ಇದು ಮಿಲಿಟರಿ ನೆಲೆಯಲ್ಲ, ಇದು ಮಾರಿಷಿಯಸ್ನ ಕರಾವಳಿ ಕಾವಲು ಪಡೆಗಾಗಿ ಎಂದು ಎರಡು ದೇಶಗಳು ಹೇಳ್ತಾ ಇವೆ. ಆದ್ರೆ ಸ್ಯಾಟಲೈಟ್ ಇಮೇಜ್ಗಳು ಬೇರೆಯೇ ಕಥೆಯನ್ನ ಹೇಳ್ತಾ ಇವೆ. ಅಲ್ಲಿ ಮೂರು ಕಿಲೋಮೀಟರ್ ಉದ್ದದ ಬೃಹತ್ ರನ್ವೇ ನಿರ್ಮಿಸಲಾಗಿದೆ. ಇದು ನಮ್ಮ ಪಿ ಏಟ್ I ಪೊಸೈಡಾನ್ನಂತಹ ಸಬ್ಮರೈನ್ ಹಂಟರ್ ವಿಮಾನಗಳು ಮತ್ತು ಫೈಟರ್ ಜೆಟ್ಗಳು ಕಾರ್ಯನಿರ್ವಹಿಸಲು ಬೇಕಾದಷ್ಟು ದೊಡ್ಡದಾಗಿದೆ. ಇದು ಹಿಂದೂ ಮಹಾಸಾಗರದ ಮಧ್ಯಭಾಗದಲ್ಲಿ ಚೀನಾದ ಪ್ರತಿಯೊಂದು ಚಲನವಲನದ ಮೇಲೆ ಕಣ್ಣಿಡಲು ಭಾರತಕ್ಕೆ ಸಿಕ್ಕಿರುವ ರಹಸ್ಯ ಕಣ್ಣು ಅಂತಾನೆ ಹೇಳ್ಬಹುದು. ಇನ್ನು ಎರಡನೇದು ಶ್ರೀಲಂಕಾದ ಮತ್ತಲ ವಿಮಾನ ನಿಲ್ದಾಣ. ಚೀನಾವು ಶ್ರೀಲಂಕಾದ ಹಂಬಂಟೋಟಾ ಬಂದರನ್ನ ತೊಂಬತ್ತೊಂಬತ್ತು ವರ್ಷಗಳ ಕಾಲ ಲೀಸಿಗೆ ಪಡೆದುಕೊಂಡಿದೆ. ಇದು ಭಾರತಕ್ಕೆ ದೊಡ್ಡ ತಲೆನೋವಾಗಿತ್ತು. ಭಾರತ ಏನ್ ಮಾಡ್ತು ಅಂದ್ರೆ ಅದಕ್ಕೆ ಪ್ರತಿಯಾಗಿ ಹಂಬಂಟೋಟಾದಿಂದ ಕೇವಲ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಮತ್ತಲ ರಾಜಪಕ್ಸೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ನಿರ್ವಹಿಸುವ ಒಪ್ಪಂದಕ್ಕೆ ಸಹಿ ಹಾಕಿದೆ. ತಮಾಷೆ ಅಂದ್ರೆ ಈ ಮತ್ತಲ ಏರ್ಪೋರ್ಟ್ ಒಂದು ಗೋಸ್ಟ್ ಏರ್ಪೋರ್ಟ್ ಆಗಿದೆ. ಅಲ್ಲಿ ಯಾವುದೇ ವಿಮಾನಗಳು ಬರೋದಿಲ್ಲ, ಹೋಗೋದೂ ಇಲ್ಲ. ಹಾಗಾದ್ರೆ ಭಾರತ ಯಾಕೆ ನಷ್ಟದಲ್ಲಿರುವ ಈ ಏರ್ಪೋರ್ಟ್ ಅನ್ನ ತೆಗೆದುಕೊಳ್ತು? ಉತ್ತರ ಸಿಂಪಲ್. ಚೀನಾ ತನ್ನ ಹಂಬಂಟೋಟ ಬಂದರನ್ನ ನೌಕಾನೆಲೆಗೆ ಬಳಸಲು ಪ್ರಯತ್ನಿಸಿದ್ರೆ ಅದರ ತಲೆಯ ಮೇಲೆಗೆ ಕಣ್ಣಿಡಲು ಭಾರತದ ವಾಯುಪಡೆಗೆ ಒಂದು ರೆಡಿಮೇಡ್ ಏರ್ ಸ್ಟ್ರಿಪ್ ಸಿಕ್ಕಂತಾಗಿದೆ. ಇದು ಚೀನಾಕ್ಕೆ ಸ್ಪಷ್ಟ ಎಚ್ಚರಿಕೆಯಾಗಿದೆ. ಇನ್ನು ಮಾಲ್ಡೀವ್ಸ್ನಲ್ಲಿ ಮೊಯ್ಜು ಸರ್ಕಾರ ಇಂಡಿಯಾ ಔಟ್ ಅಂದ್ರು. ಇತ್ತೀಚಿನ ವರದಿಗಳ ಪ್ರಕಾರ ಭಾರತದ ಡಿಫೆನ್ಸ್ ಪ್ಲಾಟ್ಫಾರ್ಮ್ಸ್ಗಳನ್ನ ನಿರ್ವಹಿಸಲು ಮತ್ತೆ ಒಪ್ಪಿಕೊಂಡಿದೆ. ಇದಲ್ಲದೆ ಮಡಗಾಸ್ಕರ್ ಮತ್ತು ಒಮನ್ನಲ್ಲಿ ಭಾರತವು ಲಿಸನಿಂಗ್ ಪೋಸ್ಟ್ಗಳು ಮತ್ತು ರಾಡಾರ್ ಕಣ್ಗಾವಲು ಕೇಂದ್ರಗಳನ್ನು ಹೊಂದಿದೆ. ಇದು ಹಿಂದೂ ಮಹಾಸಾಗರದ ವ್ಯಾಪಾರ ಮಾರ್ಗಗಳನ್ನ ಕಡಲ್ಗಳ್ಳರಿಂದ ಮತ್ತು ಶತ್ರು ನೌಕೆಗಳಿಂದ ರಕ್ಷಿಸಲು ಸಹಾಯ ಮಾಡ್ತವೆ. ಇನ್ನು ಈ ಮಾಸ್ಟರ್ ಪ್ಲಾನ್ನ ಎರಡನೇ ಭಾಗ ಭಾರತದ ಸ್ವಂತ ದ್ವೀಪಗಳು. ಇದುವೇ ಅಸಲಿ ಮಾಸ್ಟರ್ ಪ್ಲಾನ್. ಮೋದಿ ಸರ್ಕಾರದ ಈ ಒಂದು ನಡೆ ಪಾಕಿಸ್ತಾನ ಮತ್ತು ಚೀನಾವನ್ನ ಬೆಚ್ಚಿ ಬೀಳಿಸಿದೆ. ಯಾಕೆ ವಿದೇಶಿ ನೆಲೆಯ ಮೇಲೆ ಅವಲಂಬಿತವಾಗಬೇಕು? ನಮ್ಮದೇ ದ್ವೀಪಗಳನ್ನ ಯಾಕೆ ಬಲಪಡಿಸಬಾರದು? ಭಾರತ ತನ್ನ ಎರಡೂ ದ್ವೀಪ ಸಮೂಹಗಳನ್ನ ಅಂಡಮಾನ್ ಮತ್ತು ಲಕ್ಷದ್ವೀಪ ಅನ್ಸಿಂಕೇಬಲ್ ಏರ್ಕ್ರಾಫ್ಟ್ ಕ್ಯಾರಿಯರ್ಸ್ ಆಗಿ ಪರಿವರ್ತಿಸ್ತಾಗಿದೆ.
ಈ ಅಂಡಮಾನ್ ದ್ವೀಪಗಳು ಮಲಕ್ಕಾ ಜಲಸಂಧಿಯ ಬಾಯಿಯಲ್ಲಿವೆ. ಇದು ಚೀನಾದ ದುರ್ಬಲ ಬಿಂದು. ಚೀನಾದ ಎಂಬತ್ತು ಪರ್ಸೆಂಟ್ ತೈಲ ಮತ್ತು ವ್ಯಾಪಾರ ಈ ಕಿರಿದಾದ ಜಲಮಾರ್ಗದ ಮೂಲಕವೇ ಹೋಗಬೇಕು. ಭಾರತವು ಅಂಡಮಾನ್ನಲ್ಲಿ ತನ್ನ ಸೇನಾ ಮೂಲ ಸೌಕರ್ಯವನ್ನ ಬೃಹತ್ತಾಗಿ ಹೆಚ್ಚಿಸ್ತಾಗಿದೆ. ಅಲ್ಲಿನ ರನ್ವೇಗಳನ್ನ ವಿಸ್ತರಿಸ್ತಾಗಿದೆ. ಫೈಟರ್ ಜೆಟ್ಗಳು ಮತ್ತು ಪಿ ಏಟ್ I ವಿಮಾನಗಳನ್ನ ಶಾಶ್ವತವಾಗಿ ನಿಯೋಜಿಸಲಾಗ್ತಾಗಿದೆ. ಯುದ್ಧದ ಸಮಯದಲ್ಲಿ ಭಾರತವು ಮಲಕ್ಕಾ ಜಲಸಂಧಿಯನ್ನ ಬ್ಲಾಕ್ ಮಾಡಿದ್ರೆ ಚೀನಾದ ಆರ್ಥಿಕತೆ ಕುಸಿದು ಹೋಗುತ್ತೆ. ಈ ಭಯ ಚೀನಾವನ್ನ ಕಾಡ್ತಾಗಿದೆ. ಇನ್ನು ಲಕ್ಷದ್ವೀಪ ಇದನ್ನ ಹೊಸ ಯುದ್ಧ ಭೂಮಿ ಅಂತ ಕರಿಬಹುದು. ಇದು ಇತ್ತೀಚಿನ ಮತ್ತು ಅತ್ಯಂತ ದೊಡ್ಡ ಅಪ್ಡೇಟ್ ಆಗಿದೆ. ಪಾಕಿಸ್ತಾನ ಮತ್ತು ಚೀನಾ ಹಿಂದೂ ಮಹಾಸಾಗರದಲ್ಲಿ ಒಟ್ಟಿಗೆ ನೌಕಾಭ್ಯಾಸವನ್ನ ಮಾಡ್ತಾ ಇರೋದನ್ನ ಎದುರಿಸಲು ಭಾರತವು ಲಕ್ಷದ್ವೀಪವನ್ನ ಒಂದು ಪ್ರಬಲ ಮಿಲಿಟರಿ ಹಬ್ ಆಗಿ ಪರಿವರ್ತಿಸ್ತಾಗಿದೆ. ಇತ್ತೀಚಿನ ಸುದ್ದಿ ಏನಂದ್ರೆ, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತೀಯ ನೌಕಾಪಡೆಯು ಲಕ್ಷದ್ವೀಪದ ಮಿನಿಕೋಯ್ ದ್ವೀಪದಲ್ಲಿ ಐಎನ್ಎಸ್ ಜಟಾಯು ಎಂಬ ಹೊಸ ನೌಕಾನೆಲೆಯನ್ನ ಸ್ಥಾಪಿಸಿದೆ. ಇಷ್ಟೇ ಅಲ್ಲ, ಸರ್ಕಾರವು ಮಿನಿಕೋಯ್ನಲ್ಲಿ ಹೊಚ್ಚ ಹೊಸ ಮಿಲಿಟರಿ ಏರ್ಬೇಸ್ ಅನ್ನ ನಿರ್ಮಿಸಲು ಮತ್ತು ಅಗತ್ತಿ ದ್ವೀಪದಲ್ಲಿರುವ ಹಳೆಯ ಏರ್ ಸ್ಟ್ರಿಪ್ ಅನ್ನ ಫೈಟರ್ ಜೆಟ್ಗಳು ಇಳಿಯುವಂತೆ ಮೇಲ್ದರ್ಜೆಗೇರಿಸಲು ಅನುಮೋದನೆಯನ್ನ ನೀಡಿದೆ. ಮಿನಿಕೋಯ್ ದ್ವೀಪವು ಮಾಲ್ಡೀವ್ಸ್ನಿಂದ ಕೇವಲ ಐವತ್ತು ಮೈಲಿ ದೂರದಲ್ಲಿದೆ. ಒಂದ್ ಕಡೆ ಅಂಡಮಾನ್ನಿಂದ ಚೀನಾವನ್ನ ಪೂರ್ವದಲ್ಲಿ ಬ್ಲಾಕ್ ಮಾಡೋದು, ಮತ್ತೊಂದೆಡೆ ಲಕ್ಷದ್ವೀಪದಿಂದ ಪಾಕಿಸ್ತಾನ ಮತ್ತು ಚೀನಾದ ಜಂಟಿ ಕಾರ್ಯಾಚರಣೆಗಳನ್ನ ಪಶ್ಚಿಮದಲ್ಲಿ ಅಂದ್ರೆ ಅರಬ್ಬಿ ಸಮುದ್ರದಲ್ಲಿ ಬ್ಲಾಕ್ ಮಾಡೋದು. ಹಾಗಾದ್ರೆ ಈಗ ಹೇಳಿ, ತಜಕಿಸ್ತಾನದ ಆಯ್ನಿ ವಾಯುನೆಲೆಯನ್ನ ಕಳೆದುಕೊಂಡಿದ್ದು ಭಾರತಕ್ಕೆ ಆದ ದೊಡ್ಡ ಪ್ರಮಾದವ? ಹೌದು, ಮೇಲ್ನೋಟಕ್ಕೆ ಅದು ಒಂದು ದೊಡ್ಡ ನಷ್ಟದಂತೆ ಕಾಣಿಸ್ತಾಗಿದೆ. ನಾವು ಹೂಡಿಕೆ ಮಾಡಿದ್ದ ಹಣ, ಅಲ್ಲಿನ ಆಯಕಟ್ಟಿನ ಸ್ಥಳ ಎಲ್ಲವೂ ಕೈತಪ್ಪಿ ಹೋಯ್ತು. ಆದ್ರೆ ಅಫ್ಘಾನಿಸ್ತಾನದಿಂದ ಅಮೆರಿಕ ಹೊರಟ ನಂತರ ಮತ್ತು ತಾಲಿಬಾನ್ ಬಂದ ನಂತರ ಆ ನೆಲೆಯ ಪ್ರಾಮುಖ್ಯತೆ ಮೊದಲಿನಷ್ಟು ಇರಲಿಲ್ಲ. ಭಾರತವು ಆ ಒಂದು ಲ್ಯಾಂಡ್ ಬೇಸ್ಡ್ ನೆಲೆಯ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿ ತನ್ನ ಗಮನವನ್ನ ಶಾಶ್ವತವಾದ ತನ್ನದೇ ಆದ ಮತ್ತು ಹೆಚ್ಚು ಪ್ರಬಲಶಾಲಿಯಾದ ಸಮುದ್ರಾಧಾರಿತ ಅಂದ್ರೆ ಸೀ ಬೇಸ್ಡ್ ಪ್ರಾಬಲ್ಯದ ಕಡೆಗೆ ಬದಲಾಯಿಸಿದೆ. ಆಯ್ನಿಯಲ್ಲಿ ನಾವು ಕೇವಲ ಅತಿಥಿಗಳಾಗಿದ್ವಿ, ಆದ್ರೆ ಲಕ್ಷದ್ವೀಪ ಮತ್ತು ಅಂಡಮಾನ್ನಲ್ಲಿ ನಾವೇ ಮಾಲೀಕರು. ಇನ್ನು ಆಗಲೇಗ ಮತ್ತು ಮತ್ತಲದಲ್ಲಿ ನಾವು ಸ್ಮಾರ್ಟ್ ಆಟಗಾರರು. ಇದುವೇ ಮೋದಿ ಸರ್ಕಾರದ ಹೊಸ ಮಿಲಿಟರಿ ಮಾಸ್ಟರ್ ಪ್ಲಾನ್. ಒಂದು ನೆಲೆಯನ್ನ ಕಳ್ಕೊಂಡು ಇಡೀ ಹಿಂದೂ ಮಹಾಸಾಗರವನ್ನ ನಿಯಂತ್ರಿಸುವ ಈ ಹಿಡನ್ ವಾರ್ ಪ್ಲಾನ್ ಪಾಕಿಸ್ತಾನ ಮತ್ತು ಚೀನಾಕ್ಕೆ ಖಂಡಿತವಾಗಿಯೂ ನಡುಕವನ್ನು ಹುಟ್ಟಿಸಿದೆ. ಈ ಹೊಸ ಕಾರ್ಯತಂತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಆಯ್ನಿಯನ್ನ ಬಿಟ್ಟುಕೊಟ್ಟಿದ್ದು ಸರಿಯಾದ ನಿರ್ಧಾರನ, ಅಥವಾ ಲಕ್ಷದ್ವೀಪ ಮತ್ತು ಅಂಡಮಾನ್ನಲ್ಲಿನ ಈ ಹೊಸ ಬೆಳವಣಿಗೆಯೇ ನಿಜವಾದ ಮಾಸ್ಟರ್ ಸ್ಟ್ರೋಕ್ ಆಗಿದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.